ಹೆಚ್ಚು ಪ್ರಮಾಣದಲ್ಲಿ ಆ ನೀವೆಲ್ಲ ಕಾರ್ಯಕರ್ತರಿದ್ದೀರ ಅಂತ ಗೊತ್ತಾಯಿತು.
ರಾಮ ಮಂದಿರ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಹೊಳಲು ಉಪ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ಹಮ್ಮಿಕೊಳ್ಳಲಾಗಿತ್ತು.
ಹಾಗಾಗಿ ಮತ್ತೆ ಬ್ಯಾನರ್, ಬಂಟಿಂಗ್ಸ್ ಮತ್ತೆ ಫ್ಲೆಕ್ಸ್ ಅನ್ನ ಎಲ್ಲ ತಾವು ಕಟ್ಟಿದ್ದೀರಾ, ಈಗಾಗಲೇ ಕಟ್ಟಿದ್ದೀರಾ.
ಫ್ಲೆಕ್ಸ್ ಬ್ಯಾನರ್ ಕಟ್ಟಲು ಪರವಾನಗಿ ಕಡ್ಡಾಯ, ಪಿಎಸ್ಐ ಮಾರುತಿ ಸೂಚನೆ.
ಈ ಬಗ್ಗೆ ಎಲ್ಲರೂ ಕೂಡ ಅನುಮತಿಯನ್ನ ತಗೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ.
ಭಾನುವಾರ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆ ಶನಿವಾರ ಹೂವಿನಹಡಗಲಿ ತಾಲೂಕು ಹೊಳಲು ಗ್ರಾಮದ ಉಪ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕ ಶಾಂತಿ ಸಭೆ ಕರೆಯಲಾಗಿತ್ತು.
ಅದನ್ನ ಅನುಮತಿ ಪತ್ರ ಕೊಟ್ಟಿದಾರಲ್ಲ, ಅನುಮತಿ ತಗೊಳ್ಬೇಕು. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಕಟ್ಟಿರುವಂತ ಎಲ್ಲ ಫ್ಲೆಕ್ಸು, ಬ್ಯಾನರು, ಬಂಟಿಂಗ್ಸು ಇವುಗಳ ಬಗ್ಗೆ ತಾವುಗಳು ಕೂಡ ಮುತುವರ್ಜಿ ವಹಿಸ್ಬೇಕು, ನಿಗಾ ವಹಿಸ್ಬೇಕು. ಯಾಕಪ್ಪ ಅಂದ್ರೆ ಆ ಗಾಳಿಗೆ ಹರಿದೋದು ಹರಿದೋಗಿರುವಂತ ಸಂಭವ ಅಥವಾ ಈ ಕಬ್ಬಿನ ಗಾಡಿಗಳು ಹೋಗುವಂತ ಅಕಿತ್ತು ಇದಾಗುತ್ತೆ. ಹಾಗಾಗಿ ಆ ಅದನ್ನ ಮತ್ತೆ ಇಮಿಡಿಯೇಟ್ ಅದು ಏನಾದ್ರೂ ಇದಾದ ತಕ್ಷಣ ಕಟ್ಟಬೇಕು. ಮತ್ತೆ ಅದನ್ನ ಸುಮ್ಮನೆ ಬೇರೆ ಯಾವುದೇ ಇದನ್ನ ಮಾಡುವಂಥದ್ದು ಬೇಡ. ಆ, ಅದಕ್ಕೆ ನಾವು ಸಂಪೂರ್ಣ ಸಬ್ ನಮ್ಮವರೆಲ್ಲ ಸಿಬ್ಬಂದಿಗಳಿದ್ದಾರೆ. ಎಲ್ಲ ಕಡೆ ನಾನು ಫಿಕ್ಸ್ ಪಾಯಿಂಟ್ ಹಾಕಿದ್ದೀನಿ. ಇಲ್ಲಿ ನಾಲ್ಕು ಜನ ಸಿಬ್ಬಂದಿಗಳಿದ್ದಾರೆ. ಈಗ ಅವರೆಲ್ಲ ಕೂಡ ಓಡಾಡ್ತಿರ್ತಾರೆ. ಯಾರಿಗೂ ಕೂಡ ಸಮಸ್ಯೆ ಆಗದ ಹಾಗೆ ಪೊಲೀಸ್ ಇಲಾಖೆಯಿಂದ ಏನು ಭದ್ರತೆಯನ್ನು ಕೊಡಬೇಕು ನಾವು ಆ ನಿಟ್ಟಿನಲ್ಲಿ ತಮಗೆ ಸೂಕ್ತವಾದಂಥ ಭದ್ರತೆಯನ್ನು ಕೊಡ್ತೀವಿ. ಮತ್ತೆ ತಾವುಗಳು ಕೂಡ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದ ಹಾಗೆ ಸರಳವಾಗಿ ಸರಳವಾಗಿ ಏನ್ ನಿಮ್ದೇನು ನಿಮ್ಮ ಒಂದು ಸೂಚನೆ ಅಥವಾ ನಿಮ್ಗೇನು ಇದಿರುತ್ತೋ ಆ ಥರ ಮಾಡಿ. ನಮ್ದೇ ನಾವು ಅದನ್ನ ಮಾಡಬೇಡಿ ಅಂತ ನಾವೇನು ಯಾವುದೇ ಕಾರಣಕ್ಕೂ ಇದು ಮಾಡೋದಿಲ್ಲ. ಬಟ್ ಯಾರಿಗೂ ಕೂಡ ನೋವಾಗೋದು ಬೇಡ, ನೋವಾಗೋದು ಬೇಡ. ಮತ್ತೆ ಇನ್ನೊಬ್ಬರ ಒಂದು ಭಾವನೆಗಳಿಗೆ ಧಕ್ಕೆ ತರೋದು ಬೇಡ. ನೀಟಾಗಿ ಸರಳತೆಯಿಂದ ಮತ್ತೆ ಕಾರ್ಯಕ್ರಮ ಮುಗಿದ ನಂತರ ಮತ್ತೆ ನಾವೆಲ್ಲ ಏನು ಬಾಂಧವ್ರ ತರ ಎಲ್ಲರೂ ಬದುಕಬೇಕಾದಂತ ಒಂದು ವಾತಾವರಣ ಇದೆ. ಅದು ನಾವು ಅನಿವಾರ್ಯ ಅದು. ಮತ್ತೆ ಇತ್ತು ಮತ್ತೆ ಅಲ್ಲಿ ಯಾವುದೂ ಸಮಸ್ಯೆ ಇಲ್ಲಪ್ಪ ಅಂತಂದ್ರೆ
ಎಲ್ಲಿ ಬಿಡಿ ಸರ್ ಸಮಸ್ಯೆ, ಎಲ್ಲಿ ಸಮಸ್ಯೆ ಬರೋದು ಮಾಡೋದು ಇಲ್ಲ. ಒಂದೇದಾಗಿ ನಮ್ಮಲ್ಲಿ ಜನ ಮಾತ್ರ ಸಮಸ್ಯೆ ಹೋಗೋದಿಲ್ಲ, ಒಂದೇದಾಗಿ ಅದು ಮಾಡೋದೂ ಇಲ್ಲ.
ಇಲ್ಲಿ ಯಾವುದೇ ತರ ಸಮಸ್ಯೆ ಮಾಡಿಲ್ಲ ಸರ್ ನಾವು. ಯಾವ್ದು ಅವ್ರದ್ದು
ಓಕೆ, ಇದನ್ನ ನಾನು
ಆ ವಿಚಾರವಾಗಿ
ಯಾವುದೇ ಅವ್ರವ್ರ ಧರ್ಮದ ಅವ್ರು ಏನೋ ಮಾಡ್ಕೊಂಡ್ರೆ ನಾವು ಯಾವುದೇ ತರ ಸಮಸ್ಯೆ ಮಾಡಿಲ್ಲ ಸರ್.
ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅದೇ ಹೇಳಿದ್ನಲ್ಲ, ನಾವು ಇನ್ನು ಎಲ್ಲದನ್ನು ಅಬ್ಸರ್ವ್ ಮಾಡಕ್ಕಾಗಿಲ್ಲ. ಸುಮಾರು ಕಡೆ ನಾನು ಇನ್ನೂ ಹೋಗ್ಲಿಕ್ಕಿದೆ, ಅರವಿ ಕಡೆ ಅಲ್ಲಿವರೆಗೂ ಹೋಗ್ಬರ್ತೀನಿ, ವಿಸಿಟ್ ಎಲ್ಲ ಮಾಡೋದಿದೆ.
ಹೋಗಿ ಬರ್ರಿ ಸರ್, ವಿಸಿಟ್ ಕೊಟ್ಟು ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಹಾಗಾಗಿ ಆ ನೀವೇನು ಇಲ್ಲಿ ಒಳಲೇ ನಿಮ್ಗೆಲ್ಲ ಮೇನ್ ಇಂಪಾರ್ಟೆಂಟ್ ಪ್ಲೇಸ್ ಇಲ್ಲಿ.
ನಿಮ್ದೊಂದು ಮೇನ್ ಸೆಂಟರ್ ಪಾಯಿಂಟ್ sir.
ಇಲ್ಲಿಂದ ನೀವು ಹ್ಯಾರಡಕ್ಕಾಗ್ಲಿ ಅಥವಾ ಈ ಕಡೆ ಅರವಿ ಕಡೆಗೆ ಆಲ್ಮೋಸ್ಟ್ ಈ ಕಡೆಗೆ ಭಾಗದವರು ಹೋಗೋದಾದ್ರು ಇಲ್ಲಿಂದನೇ ಎಲ್ಲ ಹೋಗ್ತೀರಾ.
ಹೌದು
ಹಾಗಾಗಿ ನೀವು ಕೂಡ ಎಲ್ರಿಗೂ ಕೂಡ ಆ ಸ್ವಲ್ಪ ಆ ಶಾಂತ ರೀತಿಯ ಕಾಯ್ದುಕೊಳ್ಳಕ್ಕೆ ಹೇಳ್ಬೇಕು, ಹೌದಲ್ವಾ?
ಹೌದು
ಎಲ್ಲದೂ ನಾವೇ ಹೇಳಕ್ಕಾಗಲ್ಲ. ನೀವು ಯಾರು ಮುಖಂಡರಿರ್ತೀರಾ ಅಥವಾ ಊರಿನ ಹಿರಿಯರು ಇರ್ತೀರಲ್ಲ, ನೀವು ಅವ್ರಿಗೆ ಸ್ವಲ್ಪ ಸರಿಯಾಗಿ ತಿಳುವಳಿಕೆ ಹೇಳ್ಬಿಟ್ರೆ ನಮ್ಮ ಕೆಲಸ ಈಸಿ ಆಗುತ್ತೆ. ಮತ್ತೆ ಅಲ್ಲ, ಅದು ಇನ್ನೂ ಮುಂದುವರಿಬೇಕಾದದು ಅಷ್ಟೇ.
ನಾವೆಲ್ಲ ಶಾಂತಿ ಪ್ರಿಯ ಸರ್, ಶಾಂತಿ ಪ್ರಿಯ.
ಸರ್. ಹೊಳಲ್ನ್ಯಾಗ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳು ಯಾವ ನಡೆದಪ್ಪ ಅಂದ್ರೆ ಇಲ್ಲಿ ತನಕ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ, ನಡೆದೂ ಇಲ್ಲ.
ಎಸ್,
ಒಂದೇದಾಗಿ ನಡೆಯಕ್ಕೆ ಬಿಡೋದೂ ಇಲ್ಲ, ಯಾರೂ ಬಿಡೋದಿಲ್ಲ ಅಷ್ಟೇ ಸರ್.
ನಡೆಯಕ್ಕೆ ಬಿಡೋದು ಅಲ್ಲ. ಒಂದನೇದು ಪ್ಲಸ್ ಪಾಯಿಂಟ್, ನಾವು ನಡೆಯಕ್ಕೆ ಬಿಡೋದಿಲ್ಲ.
ಏನಂದೆ
ಸೊ
ಯಾಕೆ ಸರ್, ಇಡೀ ನಾಳೆ ಇಡೀ ನಮ್ಮ ದೇಶನ ಇವತ್ತೆಲ್ಲ ನಮ್ಮ ಇಡೀ ವರ್ಲ್ಡ್ನಾಗ ಈ ನೋಡೋ ನಾವು ಕೆಟ್ಟ ಹೆಸರು ಯಾಕೆ ಮಾಡ್ತಾರೆ? ಒಂದು ಹಬ್ಬದ ವಾತಾವರಣದಲ್ಲಿ ನಾವು ಒಂದು ಇದು ಮಾಡ್ತೇವೆ, ಬಿಟ್ಟರೆ ಏನು ಮಾಡ್ತೀವಿ?
ಸೊ ಅದಕ್ಕೆ ಖಂಡಿತ ನಾವು ಒಂದು ಒಳ್ಳೆ ಇದಕ್ಕೆ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ.
ಅದೇ ಸರ್.
ಆ ನಿಟ್ಟಿನಲ್ಲಿ ಇದು ಮಾಡ್ಕೊಳ್ರಿ.
ರಾಮಸೇನ ಯಾರು ಶ್ರೀರಾಮ್ ಸೇನ್ ಅವರು ಹೋಗಿದ್ರು.
ಶ್ರೀರಾಮ್.
ಫಸ್ಟ್ ಡಿ ಸಿ ಸಾಹೇಬ್ರ ಆಫೀಸಿಗೆ ಕೊಡ್ತಾರೆ, ನಾವು ಈ ಥರ ಪ್ರೊಸೆಷನ್ ಮಾಡ್ತೀವಿ, ನಮ್ಗೆ ಅವಕಾಶ ಕೊಡಿ ಅಂತೇಳಿ. ನಂತರ ಅಲ್ಲಿ ಬೇಡ ಅಂತ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ, ಅದನ್ನ ಇದು ತಗೊಂಡು ಧಾರವಾಡ ಹೈಕೋರ್ಟ್ಗೆ ಹೋಗ್ತಾರೆ. ಧಾರವಾಡ ಹೈಕೋರ್ಟಲ್ಲಿ ಕೂಡ ಅದನ್ನ ಬೇಡ ಅಂತಾನೆ ಹೇಳ್ತಾರೆ. ಆದರೆ ಪೂಜೆ ಪುನಸ್ಕಾರ ಈ ಥರ ಮಾಡೋದಕ್ಕೆ ಯಾವುದೂ ಅಭ್ಯಂತರ ಇಲ್ಲ ಅಂತಾನೆ ಅದು ಆದೇಶ ಇದೆ.
ಸರ್.
ಹಾಗಾಗಿ ಆದೇಶದ ಪ್ರಕಾರ ನಾವು ಅದು ಒಂದು ತಾವು ಎನ್ಶೂರ್ ಮಾಡ್ರಿ. ಮತ್ತೆ ಬೇರೆ ಈಗ ನಿಮ್ಮ ಕಾರ್ಯಕ್ರಮಗಳು ಏನಾದರೂ ಇಲ್ಲಿ ತಾವು ಮಾಡ್ತೀರಾ?
ಅನ್ನ ಸಂತರ್ಪಣೆ ಎರಡು ಹತ್ರ ಇರುತ್ತೆ.
ಏ ಐದು ತಕದವು,
ಆಮೇಲೆ
ಐದು ತಾಲಿ ಐತಿ ಇಲ್ಲಿ ಎಲ್ಲ.
ಐದು ಕಡೆ ಅದಾವು.
ಐದು ತಾಳೆ ನಾಲ್ಕೈದು ತಾಳೆ
ಅನ್ನ ಸಂತರ್ಪಣೆ ಅಂದ್ರೆ
ಐತಲ್ಲಿ ಇಲ್ಲ.
ಅದ ಅಲ್ಲೇ ಅಲ್ಲಲ್ಲೇ ಮಾಡ್ಕೊಂತಾರೆ.
ಊರಲ್ಲಿ ಊರಲ್ಲಿ ಅಲ್ಲೇ ಇಲ್ಲೇ ಇಲ್ಲೇ ಪೂಜೆ ಮಾಡಿ ಇಲ್ಲಿಂದ ದಿನ ಕೊಟ್ಬಿಡ್ತಾರೆ.
ಇದು ಪ್ರಸಾದ ಪ್ರಸಾದ ವ್ಯವಸ್ಥೆ
ಅಲ್ಲ, ಪ್ಲೇಸ್ ಏನಾದ್ರು ಇದು ಮಾಡಿದ್ರ?
ಇದು ಇದು ಈ- ಈ ಜಾಗದಲ್ಲಿ ಇದೆ ಪ್ಲೇಸ್ ಸರ್.
ಇದು ಒಂದು ಸ್ಥಳ.
ಒಳಗಡೆ
ಹ್ಞೂ ಸರ್.
ನೆಕ್ಸ್ಟ್
ಅಲ್ಲೆಲ್ಲ
ಗೋಣಿ ಬಸವೇಶ್ವರ ದೇವಸ್ಥಾನ,
ಗೋಣಿ ವಿಶ್ವೇಶ್ವರ ದೇವಸ್ಥಾನ ಸರ್.
ಆ ದೇವಸ್ಥಾನ.
ಆಮೇಲೆ ಹನುಮಂತ ನಗರ
ಹನುಮಂತರ ದೇವಸ್ಥಾನ.
ಹನುಮಂತ ನಗರ ಆಂಜನೇಯ ದೇವಸ್ಥಾನ ಐತಿ.
ಅಂತಂದೇಳಿ ಅಲ್ಲಿ ಜ- ಅಲ್ಲಿ ಆಂಜನೇಯ ದೇವಸ್ಥಾನ,
ಆಮೇಲೆ ಮುಖಬಸವೇಶ್ವರ ದೇವಸ್ಥಾನ ಹತ್ರ ಐತಿ.
ಅಲ್ಲ, ಮೇನ್ ಇಂಪಾರ್ಟೆಂಟ್ ಎರಡೇ ಇದಾವೆ ಅಷ್ಟೇ ಸರ್. ಈಗ ಅವೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅಲ್ಲಲ್ಲಿ ಅಷ್ಟೇ ಮಾಡ್ತಾರೆ.
ಇಲ್ಲ, ಎಲ್ಲ ಮಾಡ ನಾವಂತ ಸರ್ ಗುಡಿ ಮಾಡ್ತಾರೆ ಸರ್.
ಆದ್ರೆ ಮೇನ್ ಇಂಪಾರ್ಟೆಂಟ್
ಮೇನ್ ಇಂಪಾರ್ಟೆಂಟ್
ಬೆಳಗ್ಗೆ
ಏನಿದಾವೆ,
ಅಲ್ಲ, ಮೇನ್
ಪೂಜೆ ಐತೆ,
ಮೇನ್ ಇಂಪಾರ್ಟೆಂಟ್
ಇಂಪಾರ್ಟೆನ್ಸ್ ಎರಡು
ಹೋಮ ಹವನ ಐತೆ ಬೆಳಗ್ಗೆ.
ಎರಡೇ ಇದಾವೆ ಸರ್.
ಎರಡು ಎರಡು ಸರ್.
ತುಂಬಾ ಜೋರಾಗಿರೋದು ಎರಡು ಹತ್ರ ಇಲ್ಲಿ
ಎರಡು ಕಡೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ
ಗೋಣಿ
ಮತ್ತೆ ಗಣೇಶ ಸರ್ಕಲ್
ಎರಡು.
ವಿಶ್ವೇಶ್ವರ ದೇವಸ್ಥಾನ ಸರ್.
ಎರಡು ಹತ್ರ ಐತೆ. ಇನ್ನು ಉಳಿದ ಹತ್ರ ಅಷ್ಟಷ್ಟೇ ಇದು.
ಓಕೆ, ಹಾಗಾದ್ರೆ ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಇದು ಹೋಮ ಅದು ಕಾರ್ಯಕ್ರಮ ಇರ್ತದೆ?
ಇಂಪಾರ್ಟೆಂಟ್ ಪ್ಲೇಸ್ ಎರಡಾಗ್ತವೆ ಸರ್.
ಸರ್ ಹನ್ನೊಂದು ಗಂಟೆ ಸರ್ ಪ್ರಸಾದ್ ಚ- ಚಲೋ ಇಲ್ಲಿ ಒಳಗದ
ಓಕೆ, ಅಂದ್ರೆ ಬೆಳಿಗ್ಗೆ ಆಸ್ ಯೂಶುವಲ್ ದೇವಸ್ಥಾನದಲ್ಲಿ ಏನಿರುತ್ತೆ ಅದು ಪೂಜೆಗೆ ಇರುತ್ತೆ.
ಸಾಮೂಹಿಕವಾಗಿ ಪೂಜೆ ಸರ್.
ನೋಡಿ,
ಒಂದು ಪೂಜೆ ಆದ ತಕ್ಷಣ ಹನ್ನೊಂದು ಗಂಟೆ ನಂತರ ಹನ್ನೊಂದು ಗಂಟೆ ನಂತರ ತಾವುಗಳೆಲ್ಲ ಆ, ಅನ್ನ ಸಂತರ್ಪಣೆ.
ಪೂಜೆ ಅವಸ್ಥೆ ಆದ ನಂತರ ಮಧ್ಯಾಹ್ನ ನಂತರ ಪ್ರಸಾದ ಚಾಲೂ ಆಗ್ತದೆ ಸರ್. ಪ್ರಸ ಆ- ಹೌದು ಸರ್, ಅನ್ನ ಸಂತರ್ಪಣೆ ಇರ್ತದೆ.
ಓಕೆ, ಈಗ ಅನ್ನ ಸಂತರ್ಪಣೆ ಅಂದ್ರೆ ಒಂದು ಐದು ಕಡೆ ಅಂತ ಹೇಳಿದ್ರಿ ಈಗ.
ಹೌದು ಸರ್. ಎರಡು ಇಂಪಾರ್ಟೆಂಟ್ ಸರ್, ಮೂರು ಒಂದು ಸ್ವಲ್ಪ ನಾರ್ಮಲ್ ಆಗಿ ಅಲ್ಲೇ
ಅದ ಸರ್, ಅಲ್ಲಿ
ಅವ್ರವ್ರ ಇದಕ್ಕೆ ಮಾಡ್ಕೊಂಡ್.
ಇರ್ತಕ್ಕಂಥ ಇದ್ರಾಗ ಮಾಡಕತ್ತಾರೆ
ಮಾಡ್ತಾರೆ. ಎಲ್ಲೆಲ್ಲಿ ಅವ್ರ ಮನ್ಯಾಗ ಮಾಡಕತ್ತಿದ್ರು ಸರ್, ಏನು ಮಾಡಕ.
ನೋ ಇಶ್ಯೂ ಅಲ್ಲ, ಅದಕ್ಕೇನು ಯಾರು ಅನ್ನ ಸಂತರ್ಪಣೆಗೆ ಯಾರು ಅದಕ್ಕೆ ಇದನ್ನೇ ಇಲ್ಲ.
ಅದೇ ಸರ್.
ಯಾರಾದ್ರೂ ನಾವು ಬಂದ್ರು ನಾವು ಪ್ರಸಾದ.